ನನ್ನ ಹೃದಯ ಬಂದರೆ ಇವತ್ತು ಟೊಮೆಟೊ ಹಣ್ಣು ತಗೊಳೋದು ನೋಡಿದ್ರೆ ಅಡುಗೆ ಮಾಡ್ತೀನಿ ಅಂತೆಲ್ಲ ಇಲ್ಲ. ಒಂದು ಟೊಮೆಟೊ ಹಣ್ಣು ತಗೊಂಡು ಅದನ್ನು ತೂತ ಮಾಡಿ ಅದರಲ್ಲಿ ಯಾವ್ದು ಆರ್ಸ್ಕೊಳ್ಳೋಣ, ಒಳ್ಳೇದು ಯಾವ್ದಾರು ಆರ್ಸ್ಕೊಬೇಕು ಅಣ್ಣ ಇದು ಇದೇ ತಗೊಂತೀನಿ. ಅದನ್ನು ರೋಡ್ ಪಕ್ಕದಲ್ಲಿ ಕೂತ್ಕೊಂಡು ತಿನ್ಬೇಕಂತ ಆಸೆ. ಟೊಮೆಟೊ ಈಗ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಅದಕ್ಕೆ ತೂತ ಮಾಡಿ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಆಳವಾಗಿ ತೂತ ಮಾಡ್ಕೊತೀನಿ. ತೂತ ಮಾಡಿದ ನಂತರ ಸಕ್ಕರೆ ಹಾಕಿ ನೀರು ಹಾಕಿ ನೈಟ್ ಹೊತ್ತು ರೋಡ್ ಪಕ್ಕದಲ್ಲಿ ಕೂತ್ಕೊಂಡು ತಿನ್ಬೇಕಂತ ಆಸೆ. ಅದನ್ನು ಟ್ರೈ ಮಾಡ್ತಾ ಇದ್ದೀನಿ. ನೀವು ಟ್ರೈ ಮಾಡಿ ನೋಡಿ ಆ ಫೀಲ್ ಹೇಗಿರುತ್ತಂತ. ಫ್ರೆಂಡ್ಸ್, ಚೆನ್ನಾಗಿ ಆಳವಾಗಿ ಅಗಲವಾಗಿ ತೂತ ಮಾಡ್ಕೊಂಡೆ ಮತ್ತು ಈ ಕಡೆ ಸೈಡ್ ಓಪನ್ ಆಗೋ ಥರ ತೂತ ಮಾಡ್ಕೊಂಡಿರ. ಈಗ ಸಕ್ಕರೆ ಹಾಕ್ಕೊಬೇಕು. ಅದು ಎಷ್ಟು ಹಿಡಿಸುತ್ತೋ ಅಷ್ಟು ಸಕ್ಕರೆ ಹಾಕ್ಕೊಳ್ರಿ. ಚೆನ್ನಾಗಿ ಹಾಕ್ಕೊಬೇಕು. ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು. ನೀರು ಫ್ರೆಂಡ್ಸ್, ಒಂದು ಲೋಟ ಒಂದು ಚೊಂಬಷ್ಟು ಹಾಕ್ಬೇಡ್ರಿ. ಟೊಮೆಟೊನ ಎಷ್ಟು ಹಿಡಿಸುತ್ತೋ ಹಾಕ್ಬಿಟ್ಟು ಒಂದು ಬೆರಳಲ್ಲಿ ಮೇಲೆ ಹಂಗೆ ಒಂದು ಬೆರಳಾಗೆ ಅಮ್ಮಿಗೆ ಇಟ್ಕೊಳ್ರಿ, ನೀರು ಚೆಲ್ಲಬಾರ್ದು. ರೋಡ್ ಹತ್ರ ತಗೊಂಡೋಗಿ ತಿನ್ನೋಣ ಫ್ರೆಂಡ್ಸ್. ನಾನು ಹೇಗೆ ಹಿಡ್ಕೊಂತೀನಿ ಹಂಗೆ ನೋಡೋ, ಒಂಚೂರು ಚೆಲ್ಲಬಾರ್ದು ಫ್ರೆಂಡ್ಸ್. ಹಾಕಾಯ್ತು, ತಗೊಂಡು ಹೋಗ್ತೀನಿ. ನಂಗೆ ಸಕ್ಕರೆ ನೀರು ಎರಡು ಹಾಕೊಂಡು ಈಗ ತಂದು ರೋಡ್ ಹತ್ರ ತಿನ್ಬೇಕಂತ ಹೇಳಿದ್ನಲ್ಲ, ಅದೇ ಥರ ಈಗ ತಿನ್ನೋಣ ಫ್ರೆಂಡ್ಸ್. ಹೇಗಿರುತ್ತೆ ಟೇಸ್ಟ್ ಅಂತ. ನೈಟ್ ಹೊತ್ತು ಟೊಮೆಟೊ ಹಣ್ಣಿಗೆ ಸಕ್ಕರೆ ನೀರು ಹಾಕೊಂಡು ಹೇಗೆ ತಿನ್ನೋ ಟೇಸ್ಟ್ ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನೀವು ಟ್ರೈ ಮಾಡಿ ನೋಡಿ. ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಸಿಹಿ ಟೊಮೆಟೊ ಹಣ್ಣು ತಿಂದಂಗೆ ಆಗ್ತೈತಿ ಟೇಸ್ಟು ಅಷ್ಟೇ, ಬೇರೆ ಏನೂ ಇಲ್ಲ. ಸಿಹಿ ಟೊಮೆಟೊ ಹಣ್ಣು
ತುಂಬ ಟೇಸ್ಟು ನನಗೆ ಇಷ್ಟ ಆಯಿತು. ನೀವು ಹಾಗೆ ಟ್ರೈ ಮಾಡಿ. ಇಷ್ಟ ಆದರೆ ವಿಡಿಯೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. ನಿಮ್ಮ ಆಶೀರ್ವಾದ ಎಂದೂ ಇರಬೇಕು. Thank you friends, ನೋಡಿದ್ದಕ್ಕೆ ಧನ್ಯವಾದ.